ಹೇಳ್ತಾರೆ ಈ ಬುದ್ಧಿವಂತರು ಮಾಡಿದವ್ರ ಪಾಪ ಹಾಡ್ದಾರ ಭಯ ಬಿಡೋದು ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವ್ರು ತಪ್ಪು ಮಾಡಿ ಇನ್ನೊಬ್ಬರು ಬಾಯಿ ಮುಚ್ಚಕ್ಕೆ ಅದೇನು ಮಾಡಿದವರು ಪಾಪ ಭಯ ಆಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಇಂದು ಹಿಂದ ತಲೆ ತಲೆ ಅಂತ ಬಂತಿದ್ದು ಮಾಡಿದಾರ ಪಾಪ ಬಿಡ ಮರ ಯಾಕೆ ಮಾತಾಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದೆ ಅದು ಪಾಪ ಬರುತ್ತೆ ಅವನಿಗೆ ಇಂಥ ಬುದ್ಧಿಜೀವಿಗಳು ಇದಂಥ ಹೇಳಿಬಿಟ್ಟು ಇನ್ಸು ಸು ಜನಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಹೇಳ್ತಾರೆ ಏ ಸುಮಿರೋ ಮರ ಪಾಪ ನಿನ್ ನಿನ್ಬಾಯಿಗೆ ಹಾಕಿ ರೋಗ ಜನಗಳು ಸ್ವಲ್ಪ ಜಾಸ್ತಿ ಆಗ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಷುಗಳು ಕಮ್ಮಿ ಆಗ್ತಾ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಿದ್ದಾನೆ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದ್ದಾವೆ ಇಲ್ಲ ಅಂತ ಹೇಳಲ್ಲ ಒಳ್ಳೇದು ಇದ್ದಾವೆ ವಿಶೇಷವಾಗಿ ಬೆಳಕು ಕಪ್ಪು ನಾವು ಒರೆ ಮಾಡಿದಾಗ ಕಪ್ಪೆ ಜಾಸ್ತಿ ಸ್ವಲ್ಪ ಸಾಕ್ರ ಇನ್ನೇ ಹೇಳ್ಬೇಕಾ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ರೋಗಿಗಳು ಹೆಚ್ಚಾಗ್ತವೆ ನೀರು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಕ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರದಲ್ಲಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯೆವರೆಗೆ ಇರ್ತದೆ ಅಮಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸೆಟ್ಟು ಅಂತ ನಮ್ಮ ಹಿಂದುಗಳ ಪ್ರಕಾರವಾಗಿ ಇದರಲ್ಲಿ ಒಳ್ಳೆಯದು ಕೆಟ್ಟಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಕೃತಿಕ ದೋ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೀನ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತೆಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಅಂತ ಹೇಳಿದ್ದೆಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವಸ ಧಾರವಾಡದಲ್ಲಿ ಹೇಳಿದ್ದು ನಾನು ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಕರ್ನಾಟಕ ಪೊಲಿಟಿಕ್ಸ್ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಾಕೆ ಅಂತ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದು ಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡತ್ತೆ ಇಲ್ಲ ಅಂತೇಳಿದ್ರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓ ಎಲ್ರ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓತಲ್ಲ ಅದು ಅದಕ್ಕೆ ಅವನು ಸನ್ಯಾಸಿ ಹೇಳಿದ್ದ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕೆ ಬರಲ್ಲ ಯಾವುದು ಮಾತಾಡತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಮಾಡೋಣ ಅಂತ ಹಂಗೆ ಈ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹುಷಾರಿಗೆ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೂ ಒಂದು ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲರ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ರಾಹುಲ್ ಗಾಂಧಿ ಅದನ್ನ ಅಂದ್ರೆ ರಾಷ್ಟ್ರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮ್ ಸೋಲ್ತಾನೆ ಇದನ್ನು ಹೇಳಿದ್ದೆ ಇಳಿದ್ದೆವು ನನ್ನಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗಿದ್ದೆ ಹಾಗೂ ಸಮಯ ಸಿಎಂ ಬದಲಾವಣೆ ಅಭಿಮನ್ಯವನ್ನ ಅಭಿಮನ್ಯ ಕತ್ತರಿಸ್ತಾರೆ ಅಂತ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದರೆ ಇದು ಸನ್ಯಾಸಿ ಕತೆ ನಮ್ಮನ್ನು ಅಡ್ಡಾಡ್ದಾಗ ಮಾಡ್ಬಿಡ್ತೀರ ಆಮೇಲೆ ನನ್ನ ಪಾರ್ಲಿಮೆಂಟ್ ಇಂದ ಕೇಳಿರು ಧಾರವಾಡದಲ್ಲಿ ವರ್ಷದಿಂದ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟು ನಾನಿದ ಯಾಕೆಂದ್ರೆ ಈಗ ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಂಶಿಂದ ತಗೊಳ್ತಾ ಇದ್ದಾರೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡೋದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಇದ್ದಾರೆ ಅವರು ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕೊಂತಾರೆ ಸೋತನ ಸತ್ತ ಗೆದ್ದಲು ಸೋತ ಒಂದು ಎಲೆಕ್ಷನ್ ಅಂದರೆ ಒಂದು ಅರವತ್ತು ಕೋಟಿ ಬೇಕು ಮತ್ತು ಹೆಂಗೆ ಈಗ ರಾಜಕಾರಣ ನಾವು ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರ್ದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯರಿಗೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡ್ತಿದ್ರೆ